ಆದಮೇಲೆ ಬರುತ್ತೆ.
ಹ್ಞೂ.
ಬಂದಮೇಲೆ ಒಂದು ತಿಂಗಳು ಗೂಡು ಕಟ್ಟುತ್ತೆ, ಆಮೇಲೆ ನೆಸ್ಟಿಂಗ್ ಶುರು ಮಾಡುತ್ತೆ, ಆಮೇಲೆ ಮರಿಗಳನ್ನ ದೊಡ್ಡದು ಮಾಡುತ್ತೆ. ಯಾಕೆಂದರೆ ಇವತ್ತು ಮರಿಗಳು ದೊಡ್ಡದಾಗೋಕ್ಕೆ 4 ತಿಂಗಳು ಬೇಕು.
ಸೈಬೀರಿಯಾಯಿಂದ ಬರುತ್ತಾ ಪೇಂಟೆಡ್ ಸ್ಟಾರ್ಕು?
ಹೌದು, ಸೈಬೇರಿಯಾ ಮತ್ತು ಆಸ್ಟ್ರೇಲಿಯಾ.
ಎಷ್ಟು ಕಿಲೋಮೀಟ್ರು ಆಗುತ್ತೆ?
ಅದು ಹೆಚ್ಚು ಕಮ್ಮಿ ಕರೆಕ್ಟಾಗಿ ಗೊತ್ತಿಲ್ಲ.
ಓಕೆ.
ಅದು ಒಂದು ದಿನಕ್ಕೆ 225 ಕಿಲೋಮೀಟ್ರ್ ಹೋಗ್ತದೆ.
ಹಾಂ ಹಾಂ ಹಾಂ, ಓಕೆ.
ಒಂದು ದಿನಕ್ಕೆ 225 ಕಿಲೋಮೀಟ್ರ್ ಹೋಗ್ತದೆ. ಎಲ್ಲೇ ಹೋದರೂ ಎಲ್ಲೇ ಹೋದರೂ ಒಂದು ದಿನಕ್ಕೆ 225 ಕಿಲೋಮೀಟ್ರ್.
ಹ್ಞೂ ಹ್ಞೂ
ಯಾಕೆ ಅಂದರೆ ಅದು ತಿನ್ನೋದು ಬರೀ ಮೀನು. ಆ ಮೀನನ್ನು ತರೋಕ್ಕೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ವಾಸ ಮಾಡೋದು, ಗೂಡು ಕಟ್ಟೋದು ನಮ್ಮ ಕೊಕ್ಕರೆಬೆಳ್ಳೂರು ವಿಲೇಜಲ್ಲಿ.
ಹ್ಞೂ. ಹಾಂ.
ಹೇಳಬೇಕಂದ್ರೆ 4 ತಿಂಗಳಾದಮೇಲೆ ಅದು ಹಾರ್ಕೊಂಡು ಹೋಗೋದು. ಅಲ್ಲಿ ತನಕ ಮರದಲ್ಲೇ ಇದ್ದು ಮರಿಗಳನ್ನ ದೊಡ್ಡದು ಮಾಡಿಕೊಂಡು ಅದು ಮರಿಗಳನ್ನ ಕರ್ಕೊಂಡು ಹೋಗುತ್ತೆ.
ಓಕೆ
ಅಕಸ್ಮಾತ್ ಕೆಳಗಡೆ ಬಿದ್ದರೆ ಅದನ್ನು ನಾವು ಸಾಕಬೇಕು.
ಓಕೆ.
ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಕೆಳಗಡೆ ಬಿದ್ದ ಮೇಲೆ ಯಾವ ಬರ್ಡ್ಸುವೆ ಯಾವ ಪಕ್ಷಿಯೂ ಕೆಳಗಡೆ ಬಿದ್ದ ಮೇಲೆ ತಾಯಿ ಮರಿನ ಮುಟ್ಟೋದಿಲ್ಲ. ಕಾಗೆನೂ ಸೇರಿ ಕರ್ನಾಟಕದಲ್ಲಿ 135 ಜಾತಿ. ಅವು ಯಾವ ಬರ್ಡ್ಸು ಅಂತ ಏನಿರುತ್ತೆ, ಹಕ್ಕಿಗಳು ಅಂತ ಏನಿರುತ್ತೆ, ಅದನ್ನು ಇವತ್ತು ಕೆಳಗಡೆ ಬಿದ್ದ ಮೇಲೆ ತಾಯಿ ಮರಿನ ಮುಟ್ಟೋದಿಲ್ಲ. ಹಾಗಾಗಿ ನಾವು ಇದನ್ನು ಸಾಕಲೇಬೇಕು.
ಹ್ಞೂ.
ಯಾಕೆಂದರೆ ಕೊಕ್ಕರೆಬೆಳ್ಳೂರು ಅಂದರೆ ಇಡೀ ಪ್ರಪಂಚಕ್ಕೆ ಹೆಸರುವಾಸಿಯಾಗಿದೆ, ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾಗಿದೆ. ಹಾಗಾಗಿ ಇದನ್ನು ನಾವು ಮಗು ಥರ, ಒಂದು ಮಗುನ ನೀವು ಯಾವ ರೀತಿ ಸಾಕ್ತೀರಾ ಅದೇ ರೀತಿ ಇದನ್ನು ಕೂಡ ನಾವು 4 ತಿಂಗಳು ನಾವು ಸಾಕಬೇಕು. ಯಾಕೆ?
ಇಲ್ಲಿ ಈಗ ಇಲ್ಲಿದೇವಲ್ಲ, ಅಲ್ಲಿ ಸಾಕ್ತಾ ಇದ್ದೀರಲ್ಲ, ಅಲ್ಲಿ ಮೀನು ಕೊಡ್ತೀರಾ?
ಹೌದು ಹೌದೌದು, ಬೆಳಗ್ಗೆ ಮತ್ತು ಸಂಜೆ ಕೊಡ್ತೀವಿ ಅದನ್ನು.
ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಸರಿ ಕೊಡ್ತೀವಿ.
ಹೌದು,
ಅದು ಆರ್ತ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಇದು ಫುಲ್ ರೆಡಿ ಆಗಿದೆ ಅಂತೇಳಿ? ಹಾಂ.
ಅದು ರೆಕ್ಕೆ ಹಾರಕ್ಕೆ ಶುರು ಮಾಡುತ್ತೆ.
ಆದರೆ ಅವ್ರದ್ದು ಫ್ಯಾಮಿಲಿ ಎಲ್ಲ ಹೊರ್ಟೋಗ್ಬಿಟ್ಟಿರುತ್ತಲ್ಲ?
ಇಲ್ಲ, ಫ್ಯಾಮಿಲಿ ಹೊರಟೋದ್ರೂ ಅದ್ರ ಪಾಡು ಅದು ಹೋಗುತ್ತೆ. ಅದು ರೆಕ್ಕೆ ಬಂದ ಮೇಲೆ ಅದ್ರ ಪಾಡು ಅದು ಹೋಗುತ್ತೆ.
ಹೌದಾ? ಹಾಂ ಹಾಂ.
ಮತ್ತೆ ಇಲ್ಲಿಗೆ ಬಂದು ಸಂತಾನೋತ್ಪತ್ತಿ ಮಾಡುತ್ತೆ ಅದು.
ಓಕೆ. ಅಲ್ಲ, ಈಗ ಸೈಬೀರಿಯಾಗೆ ಅವ್ರ ಫ್ಯಾಮಿಲಿ ಜೊತೆಗೆ ಹೋಗಲ್ವಲ್ಲ, ಇದು ಒಂಟಿ ಆಗ್ಬಿಡ್ತಲ್ಲ ಈಗ.
ಹೇಳಬೇಕಂದ್ರೆ ಇಡೀ ಹೇಳಬೇಕಂದ್ರೆ ನಿಮಗೆ ಒಂದು ವಿಶೇಷತೆ ಇವಾಗ ಚೇಂಜ್ ಆಗಿದೆ.
ಪೆಲಿಕಾನ್ ಇಲ್ಲಿರೋದು. ಹಾಂ.
ಇವತ್ತೇನಂತಂದರೆ ಮೊದಲು 10-15 ವರ್ಷದ ಹಿಂದೆ ಅದು ಈಗ ಒಂದು 10 ವರ್ಷ ಆಯಿತು ಸೈಬೇರಿಯಾ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇಲ್ಲ. ಅದನ್ನು ಕೂಡ ನಾನು ನಿಮ್ಗೆ ಹೇಳಬೇಕು. ಯಾಕೆಂದರೆ ಪ್ರಾಪರ್ ಸೈಬೇರಿಯಾ ಆಸ್ಟ್ರೇಲಿಯಾ ಇವತ್ತು ಯಾವ ಪೇಂಟೆಡ್ ಸ್ಟಾರ್ಕೆ ಆಗಲಿ ಪೆಲಿಕನ್ನೇ ಆಗಲಿ ಸೈಬೇರಿಯಾ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲೇ ಸುತ್ತಾ ಇರುತ್ತೆ. ನೆಸ್ಟಿಂಗ್ ಮಾಡೋ ಟೈಮಲ್ಲಿ ಇಲ್ಲಿಗೆ ಬರುತ್ತೆ.
ಹ್ಞೂ ಹ್ಞೂ. ಯಾವ ಕಡೆ ಹೋಗ್ತವೆ ಇಲ್ಲಿಂದ?
ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು ಈಗ. ಅಂದರೆ ಆವಾಗ ಇದು ಪ್ರಾಪರ್ ಸೈಬೇರಿಯಾ ಆಸ್ಟ್ರೇಲಿಯಾ ಆಗಿತ್ತು. ಇವತ್ತು ಇದು ಒಂದು 10 ನಾವು ತಿಳ್ಕೊಂಡಿರೋ ಪ್ರಕಾರ ಇವತ್ತು ಇದು ಒಂದು 10 ಇಯರ್ಸ್ ಆಯಿತು. ಇವತ್ತು ಸೈಬೇರಿಯಾ ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇಲ್ಲ. ನಮ್ಮ ಕರ್ನಾಟಕದ ಸುತ್ತಮುತ್ತ ಇರುತ್ತೆ. ಸಂತಾನೋತ್ಪತ್ತಿ ಮಾಡೋಕ್ಕೆ ನೆಸ್ಟಿಂಗ್ ಮಾಡೋ ಟೈಮಲ್ಲಿ ಇಲ್ಲಿಗೆ ಬರುತ್ತೆ ಇದು.
ಓಕೆ.
ಅದು.